ಹಾಯ್ ಎಲ್ಲರಿಗೂ. ಎಲ್ಲರೂ ಹಸಿರು ಬಣ್ಣದ ಮೆಣಸನ್ನು ನೋಡಿರ್ತೀರಾ, ಆದರೆ ಬಿಳಿ ಬಣ್ಣದ ಮೆಣಸನ್ನು ಯಾವಾಗಾದರೂ ನೋಡಿದ್ದೀರಾ? ಬನ್ನಿ ಹಾಗಾದರೆ ನಾನಿವತ್ತು ನಿಮಗೆ ಬಿಳಿ ಮೆಣಸನ್ನು ತೋರಿಸ್ಕೊಡ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಮಜ್ಜಿಗೆ ಮೆಣಸಿನ ಬಗ್ಗೆ ವಿಷಯವನ್ನು ನೀವು ಕೂಡ ತಿಳ್ಕೊಳ್ಳಿ. ನಾನೀಗ ತೋರಿಸ್ತಾ ಇರುವುದು ಮಜ್ಜಿಗೆ ಮೆಣಸು. ಇದು ಈ ಗಾಂಧಾರಿ ಮೆಣಸಿದೆಯಲ್ಲ, ಅಂದರೆ ಹಸಿರು ಬಣ್ಣದ ಮೆಣಸು, ಅದರ ಜಾತಿಗೆ ಸೇರಿದಂತಹ ಮೆಣಸು. ಗಾಂಧಾರಿಯ ಮೆಣಸಿನಷ್ಟೇ ಖಾರದಲ್ಲಿ ಇದು ಮೆಣಸು ಕೂಡ ಇರ್ತದೆ. ಮಜ್ಜಿಗೆಯಲ್ಲಿ ಸ್ಪೆಷಲ್ ಸೀಕ್ರೆಟ್ ಟಿಪ್ಪಾಗಿ ಬಳಸುವಂತಹ ಮೆಣಸು ಅಂತ ಹೇಳಿದರೆ ಇದೇ ಮಜ್ಜಿಗೆ ಮೆಣಸು. ಹಳ್ಳಿಯಲ್ಲೆಲ್ಲ ಜಾಸ್ತಿ ಇದನ್ನು ಬೆಳೆದು ಮಜ್ಜಿಗೆಯಲ್ಲಿ ಇದನ್ನು ಬಳಸ್ತಾರೆ. ಇದರ ಎಲೆ ಇರ್ಬೋದು, ಅದನ್ನು ತಂಬುಳಿ ಮಾಡಿ ಇದನ್ನು ಆಹಾರ ಸೇವನೆಯಲ್ಲಿ ಬಳಸೋದು ಕೂಡ ಉಂಟು. ನಾನು ಲಾಸ್ಟ್ ಟೈಮ್ ಇದರ ವಿಡಿಯೋ ಮಾಡಿದ್ದೆ ಗಾಂಧಾರಿ ಮೆಣಸು ಮತ್ತು ಮಜ್ಜಿಗೆ ಮೆಣಸಿನ ಬಗ್ಗೆ. ಇದಕ್ಕೆ ನಾವು ಕಾಳು ಮೆಣಸು ಅಂತ ಕೂಡ ಕರಿತೇವೆ. ನಾನು ಲಾಸ್ಟ್ ವಿಡಿಯೋ ಮಾಡುವಾಗ ಇದರಲ್ಲಿ ಅಷ್ಟೊಂದು ಮೆಣಸಾಗಿರಲಿಲ್ಲ, ಒಂದು ಏನೋ ಆಗಿತ್ತು, ಬಟ್ ಅದರಲ್ಲಿ ಮೊಗ್ಗು ಬಂದಿತ್ತು. ಇವಾಗ ಮೆಣಸು ಪೂರ ಆಗಿದೆ, ಹೂ ಕೂಡ ಅಷ್ಟೇ ಉಂಟು. ಮಲೆನಾಡ ಪ್ರದೇಶದಲ್ಲಿ ಇದನ್ನು ಉಪಬೆಳೆಯಾಗಿ ಬೆಳೆಸ್ತಾರೆ. ಹಾಗೆ ಮಾರ್ಕೆಟಲ್ಲಿ ಕೂಡ ಇದಕ್ಕೆ ತುಂಬ ಬೇಡಿಕೆ ಉಂಟು. ಯಾಕಂತ ಹೇಳಿದರೆ ಈ ಮೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಯುರ್ವೇದದಲ್ಲಿ ಕೂಡ ಹಾಗೆ ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಆಯುರ್ವೇದ ಆ ಔಷಧಿಗಳಲ್ಲಿ ಕೂಡ ಇದರ ಬಳಕೆ ಉಂಟು. ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹ ಮೆಣಸು ಇದು. ಇದರ ಅಪಾರವಾದ ಔಷಧೀಯ ಗುಣದ ಕಾರಣದಿಂದಾಗಿ ಇದನ್ನು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆಯೊಂದಿಗೆ ಇದನ್ನು ಮಾರ್ತಾ ಇದ್ದಾರೆ. ಗಾಂಧಾರಿ ಮೆಣಸಿರ್ಬೋದು, ಈ ಮಜ್ಜಿಗೆ ಮೆಣಸಿರ್ಬೋದು, ಇದರಲ್ಲಿ ತುಂಬ ಔಷಧೀಯ ಗುಣ ಉಂಟು. ಇದರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಅದನ್ನು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಮೆನ್ಷನ್ ಮಾಡಿರ್ತೇನೆ. ಸಾಧಾರಣವಾಗಿ 3 ಸೆಂಟಿಮೀಟರ್ನಷ್ಟು ಬೆಳೀತದೆ. ಸಾಂಬಾರುಗಳಲ್ಲಿ ಕೂಡ ಇದನ್ನು ಬಳಕೆ ಉಂಟು. ಪಲ್ಯ ಇರ್ಬೋದು, ಸಾಂಬಾರು, ಅದರಲ್ಲೆಲ್ಲ ಬಳಕೆ ಮಾಡ್ತಾರೆ. ನಾನೀಗ ನಿಮಗೆ ತೋರಿಸ್ತೇನೆ ಒಣಗಿದಂತಹ ಈ ಮೆಣಸನ್ನು. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇವೆ. ಈ ಮೆಣಸಿನ ಒಣಗಿದಂತಹದ್ದನ್ನೇ ಯೂಸ್ ಮಾಡಿಕೊಂಡು ನಾವು ಹೊಸ ಗಿಡವನ್ನು ಮಾಡುವಂಥದ್ದು. ಇದು ಗಿಡ ಕೂಡ ಹಾಗೆ ನಾವು ಒಣಗಿಸಿದ ಮೆಣಸಿನಿಂದ ಗಿಡ ಮಾಡಿ ಇದನ್ನು ನಾವೀಗ ಬೆಳೆಸಿದ್ದೇವೆ. ಇದಕ್ಕೆ ತುಂಬ ಹೆಚ್ಚಿನ ಆರೈಕೆ ಬೇಡ, ಸಾಧಾರಣವಾದ ನಮ್ಮ ವಾತಾವರಣದಲ್ಲಿ ಬೆಳೀತದೆ. ಗೊಬ್ಬರ ಇರ್ಬೋದು, ಹಾಗೆ ನೀರನ್ನು ಹಾಕಿಕೊಂಡಿದ್ರೆ ಅದು ಚೆನ್ನಾಗಿ ಬೆಳೀತದೆ. ನಾವು ತೋಟದಲ್ಲಿ ಬೆಳೆಸಿದಂಥದ್ದು, ಹಾಗಾಗಿ ಗಿಡ ಚೆನ್ನಾಗಿ ಬೆಳೆದಿದೆ. ನಮಗೆ ನಾವೇನು ಅಷ್ಟೊಂದು ಅದಕ್ಕೆ ಆರೈಕೆಯನ್ನು ಮಾಡ್ತಾ ಇಲ್ಲ. ತೋಟದಿಂದ ಬರುವಂತಹ ನೀರಿರ್ಬೋದು, ಅದಕ್ಕೆ ಬರುವಂತಹ ಗೊಬ್ಬರವನ್ನೇ ಅದು ಬಳಸಿಕೊಂಡು ಇಷ್ಟು ದೊಡ್ಡ ಆಗಿದೆ. ನಾನು ಆಗಲೇ ಹೇಳಿದಾಗೆ ಔಷಧೀಯ ಗುಣ ಕೂಡ ಅಪಾರವಾಗಿ ಉಂಟು. ವಾತಾವರಣದ ಬದಲಾವಣೆಯಿಂದ ಬರುವಂತಹ ಸಾಮಾನ್ಯವಾದ ಜ್ವರ ಇರ್ಬೋದು, ಹಾಗೆ ಈ ಶೀತ ನೆಗಡಿಗೆ ಇದನ್ನು ಬಳಸಿಕೊಂಡು ನಾವು ಅದನ್ನು ಗುಣ ಮಾಡಿಕೊಳ್ಬೋದು. ಹಾಗೆಯೇ ಇದನ್ನು ಆಹಾರದ ಜೊತೆಗೆ ಸೇವನೆ ಮಾಡೋದ್ರಿಂದ ಸ್ನಾಯು ಸೆಳೆತ ಇರ್ಬೋದು ಅಥವಾ ಜಾಯಿಂಟ್ ಪೇಯ್ನ್ ಇದೆಯಲ್ಲ, ಇದಕ್ಕೂ ಕೂಡ ಅತ್ಯಂತವಾದಂತಹ ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು. ಇಷ್ಟೇ ಅಲ್ಲದೆ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಯನ್ನು ಗುಣಪಡಿಸುವಂತಹ ಶಕ್ತಿ ಈ ಮೆಣಸಿಗೆ ಉಂಟು.
ಹಿಂದಿನ ಕಾಲದಲ್ಲಿ ಇದನ್ನು ಮಜ್ಜಿಗೆಯಲ್ಲಿ ಯಾಕೆ ಬಳಸ್ತಾ ಇದ್ರು ಅಂತ ಹೇಳಿದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು ಅಥವಾ ಹೊಟ್ಟೆ ಉಬ್ಬರವಾಗುವಂತಹ ಸಮಸ್ಯೆ ಎಲ್ಲ ಜಾಸ್ತಿ ಇತ್ತು. ಯಾಕಂತ ಹೇಳಿದರೆ ಅವರು ಕೆಲಸಕ್ಕೆ ಹೋಗ್ತಾಯಿದ್ರು, ಹಾಗಾಗಿ ಸಮಯಕ್ಕೆ ಅವರಿಗೆ ಊಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅವರಿಗೆ ಗ್ಯಾಸ್ಟ್ರಿಕ್ ಇರ್ಬೋದು, ಹೊಟ್ಟೆ ಉಬ್ಬರವಾಗುವಂಥದ್ದು ಇಂತಹ ಸಮಸ್ಯೆ ಬರ್ತಾಯಿತ್ತು. ಅದಕ್ಕೆ ಎಂತ ಮಾಡ್ತಾಯಿದ್ರು ಅಂತ ಹೇಳಿದರೆ, ಮಜ್ಜಿಗೆಯ ಜೊತೆಗೆ ಈ ಮಜ್ಜಿಗೆ ಮೆಣಸನ್ನು ಸೇರಿಸಿಕೊಂಡು ಅದನ್ನು ಅವರು ಸೇವನೆ ಮಾಡ್ತಾಯಿದ್ರು. ಹಾಗಾಗಿ ಅವರ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಆ ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣದ ಸಮಸ್ಯೆ ಇರ್ತದಲ್ಲ, ಅಂತಹ ಸಮಸ್ಯೆಯನ್ನು ದೂರ ಮಾಡಲಿಕ್ಕೋಸ್ಕರ ಈ ಮೆಣಸನ್ನು ಬಳಸ್ತಾ ಇದ್ರು. ಇದರ ಬೀಜ ಮಾರ್ಕೆಟಲ್ಲಿ ಕೂಡ ಸಿಗ್ತದೆ. ಅದನ್ನು ಬಿತ್ತನೆ ಮಾಡಿ ಇದನ್ನು ನಾವು ಸುಲಭವಾಗಿ ಬೆಳೆಸ್ಬೋದು. ಎಲ್ಲ ವಾತಾವರಣಕ್ಕೂ ಕೂಡ ಇದು ಹೊಂದಿಕೊಳ್ತದೆ. ಮಜ್ಜಿಗೆಗೆ ಇದನ್ನು ಹೆಚ್ಚಾಗಿ ಬಳಸ್ತಿದ್ದರಿಂದ ಇದಕ್ಕೆ ಮಜ್ಜಿಗೆ ಮೆಣಸು ಅಂತ ಹೇಳ್ತೇವೆ. ಇನ್ನೊಂದು ಮೆಣಸು ಗಾಂಧಾರಿ ಮೆಣಸು, ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೆ. Birds eye chilly ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ ಗಿಳಿಗಳಿಗೆ ಜಾಸ್ತಿ ಅದು ಇಷ್ಟ, ಅಂದರೆ ಪಕ್ಷಿಗಳಿಗೆ ಹೆಚ್ಚಾಗಿ ಗಾಂಧಾರಿ ಮೆಣಸುಗಳು ಇಷ್ಟ ತಿನ್ನಲಿಕ್ಕೆ, ಅದಕ್ಕೋಸ್ಕರ ಅದನ್ನು Birds eye chilly ಅಂತ ಹೇಳ್ತೇವೆ. ಆ ಮೆಣಸು ಮತ್ತು ಈ ಮಜ್ಜಿಗೆ ಮೆಣಸು ಎರಡು ಕೂಡ ಜಾತಿ ಒಂದೇ, ಅಷ್ಟೇ ಆ ಔಷಧೀಯ ಗುಣಗಳು ಕೂಡ ಉಂಟು. ಈ ಮಜ್ಜಿಗೆ ಮೆಣಸಿನ ಎಲ್ಲಾದರೂ ಬೀಜ ಸಿಕ್ಕಿದರೆ ಅದನ್ನು ತಂದು ಅದನ್ನು ಹಾಕಿ ಬೆಳೆಸಿ. ಸೊ ಮನೇಲಿ ಮಾಡಿದಂತಹ ತರಕಾರಿ ಇರ್ಬೋದು, ಹಣ್ಣಿನ ಗಿಡಗಳಿರ್ಬೋದು, ಅಥವಾ ಯಾವುದೇ ಒಂದು ಹೂವಿನ ಗಿಡಗಳೇ ಇರ್ಬೋದು, ಅದು ನಮ್ಮ ಮನೆಯಲ್ಲಿ ಮಾಡಿತ್ತು ಅಂತಂದರೆ ನಾವು ಯಾವುದೇ ಫರ್ಟಿಲೈಸರನ್ನು ಯೂಸ್ ಮಾಡದೇ ಮಾಡ್ತೇವೆ. ಸೊ ಅದು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈ ವಿಡಿಯೋ ಮಾಡಿದ ಉದ್ದೇಶ ಎಂತಂತ ಹೇಳಿದರೆ, ಲಾಸ್ಟ್ ವಿಡಿಯೋ ಮಾಡುವಾಗ ಇಷ್ಟೊಂದು ಮೆಣಸಾಗಿರಲಿಲ್ಲ. ಈ ವಿಡಿಯೋದಲ್ಲಿ ಗಿಡ ತುಂಬ ಮೆಣಸಾಗಿದೆ, ಹಾಗಾಗಿ ತೋರಿಸುವ ಅಂತ ಹೇಳಿ ನಾನು ಮಾಡಿದ್ದು. ಆಲ್ರೆಡಿ ನಾವು ತುಂಬ ಸಲ ಇದರಿಂದ ಮೆಣಸು ತೆಗೆದಿದ್ದೇವೆ, ಇದೀಗ ಆಗ್ತಾ ಇದೆ, ಇನ್ನೂ ಕೂಡ ಆಗ್ತಾನೇ ಇದೆ. ಗಾಂಧಾರಿ ಮೆಣಸು ಯಾವ ರೀತಿ ಬೆಳೀತದೆ ಅದೇ ರೀತಿ ಈ ಮಜ್ಜಿಗೆ ಮೆಣಸು ಕೂಡ ಬೆಳೆಯುವಂಥದ್ದು. ಆದರೆ ಒಂದು ಈಗ ಕಾಯಿ ಮೆಣಸು ಉಂಟಲ್ಲ, ಅದಕ್ಕೆ ಮತ್ತು ಇದಕ್ಕೆ ಇರುವಂತಹ ಒಂದು ವ್ಯತ್ಯಾಸ ಅಂತ ಹೇಳಿದರೆ, ಅದು ಅದರ ಅಳತೆಯಲ್ಲಿ ಉದ್ದ ಇರ್ತದೆ, ಹಾಗೆ ಅದು ಕೆಳಮುಖವಾಗಿ ಭೂಮಿಗೆ ಮುಖವಾಗಿ ಬೆಳೆಯುವಂಥದ್ದು. ಆದರೆ ಇದು ಆಕಾಶಕ್ಕೆ ಮುಖ ಮಾಡಿ ಬೆಳೆಯುವಂಥದ್ದು. ಇದನ್ನು ನೀವು ಗಮನಿಸಿರ್ಬೋದು. ಯಾವತ್ತು ಗಾಂಧಾರಿ ಮೆಣಸಿರ್ಬೋದು, ಹಾಗೆಯೇ ಮಜ್ಜಿಗೆ ಮೆಣಸು ಆಕಾಶಕ್ಕೆ ಮುಖ ಮಾಡಿ ಬೆಳೆಯುವಂತಹ ಇದು ಮೆಣಸಾಗಿರ್ತದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಮಜ್ಜಿಗೆ ಮೆಣಸು ಅಂದರೆ ಈ ಬಿಳಿ ಮೆಣಸು ಅಂದರೆ ಕಾಳು ಮೆಣಸು ಅಂತ ಹೇಳ್ತೇವೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಈ ಮೆಣಸಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಅಥವಾ ನಿಮ್ಮ ಮನೇಲಿ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.